ಅಧಿಕಾರಿಗಳು ಪ್ರಾಮಾಣಿಕತೆಯಿಂದ ಕರ್ತವ್ಯ ನಿರ್ವಹಿಸಿ ಬಿ ವೀರಪ್ಪ. ವಿವಿಧ ಇಲಾಖೆಗಳ ಅಧಿಕಾರಿಗಳು ಭ್ರಷ್ಟಾಚಾರದಿಂದ ಮುಕ್ತರಾಗಿ ವೃತ್ತಿ ನಿರ್ವಹಿಸುವಾಗ ಪ್ರಾಮಾಣಿಕತೆಯಿಂದ ತಮ್ಮ ಜವಾಬ್ದಾರಿ ಅರಿತು ಬಡವರು, ಮಧ್ಯಮ ವರ್ಗದವರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸುವ ಮೂಲಕ ನ್ಯಾಯ ಒದಗಿಸುವಂತೆ ಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಸೂಚಿಸಿದರು. ನಗರದ ಮಾಲೂರು ಬೆಂಗಳೂರು ರಸ್ತೆಯ ವಿಶ್ವನಾಥ ಕಲ್ಯಾಣ ಮಂಟಪದಲ್ಲಿ ಲೋಕಾಯುಕ್ತ ಇಲಾಖೆಯಿಂದ ಬಾಕಿ ಇರುವ ದೂರುಗಳ ವಿಚಾರಣೆ ಹಾಗೂ ಪ್ರಕರಣಗಳ ವಿಲೇವಾರಿ ಸಭೆಯನ್ನ ಕುರಿತು ಮಾತನಾಡಿದರು. ಭಾರತ ದೇಶವು ಪ್ರಪಂಚದಲ್ಲಿ ನಾಲ್ಕನೇ ಸಂಸದ್ಭರಿತ ರಾಷ್ಟ್ರವಾಗಿದೆ. ಆದರೆ ಎಲ್ಲ ಇಲಾಖೆಗಳಲ್ಲಿಯೂ ಭ್ರಷ್ಟಾಚಾರ ಎಂಬ ಭೂತ ಆವರಿಸಿದೆ. ನ್ಯಾಯ ಒದಗಿಸಲು ಆಗುತ್ತಿಲ್ಲ. ಸ್ವಾತಂತ್ರ್ಯ ನಂತರ ಸಂವಿಧಾನ ಸಮಾನವಾದ ಗೌರವ ಹಕ್ಕುಗಳ ಜೊತೆ ಕರ್ತವ್ಯಗಳನ್ನು ಪಾಲನೆ ಸಂವಿಧಾನದಲ್ಲಿ ಅಡಕವಾಗಿದೆ. ನಾವು ಪಾಲಿಸಬೇಕು. ಎಪ್ಪತ್ತೈದು ವರ್ಷಗಳೇ ಆದರೂ ಸಂವಿಧಾನ ತತ್ವಗಳು ಅಳವಡಿಸಿಕೊಳ್ಳಲಾಗಿದೆಯೇ ಎಂಬುದನ್ನು ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕು. ರಾಷ್ಟ್ರ ನಮ್ಮದು. ಪೂರ್ವಿಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿಕೊಟ್ಟರು. ಸ್ವಾರ್ಥ ಭಾವನೆ ತುಂಬಿದ ನಮ್ಮ ಹಕ್ಕುಗಳು ಪ್ರತಿಪಾದಿಸಲು ಜನ ಮುಂದೆ ಬರುತ್ತಿಲ್ಲ. ಕೇವಲ ಹದಿನೆಂಟರಷ್ಟು ಜನ ಮಾತ್ರ ಹಿಂದೆ ವಿದ್ಯಾವಂತರಾಗಿದ್ದರು. ಆದರೆ ಪ್ರಸ್ತುತ ಶೇಕಡ ತೊಂಬತ್ತರಷ್ಟು ಜನ ವಿದ್ಯಾವಂತರಿದ್ದಾರೆ. ವಿದ್ಯಾವಂತ ಪ್ರಜ್ಞಾವಂತ ಮೋಸಗಾರರಿಂದ ಈ ದೇಶ ಭ್ರಷ್ಟಾಚಾರದಿಂದ ಮೇಲೆ ಬರುತ್ತಿಲ್ಲ. ಸಂವಿಧಾನ ಹಕ್ಕುಗಳು ಕೆಚ್ಚೆದೆಯಿಂದ ಹೋರಾಟ ಮಾಡಲು ಮುಂದೆ ಬರುತ್ತಿಲ್ಲ. ಕೆಲವೊಂದು ಅಧಿಕಾರಿಗಳು ಮೊಟಕುಗೊಳಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಕೊಳ್ತಾರೆ. ನಮ್ಮ ಸಂವಿಧಾನಬದ್ಧ ನಮ್ಮ ರಕ್ಷಣೆ ಇತ್ತಿತ್ತು. ಮುಂದೊಂದು ದಿನ ಈ ದೇಶ ಅಧೋಗತಿಗೆ ಹೋಗುತ್ತದೆ ಎಂದು ಬಿ ವೀರಪ್ಪ ಅವರು ತಿಳಿಸಿದರು. ವರದಿ ಪುಷ್ಪ ಎಸ್ ವಿ ಮಾಲೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ನನ್ನ ಸೋದರ ನ್ಯಾಯಮೂರ್ತಿ ಅರವಿಂದ ಅವರೇ, ನಮ್ಮ ಲೋಕಾಯುಕ್ತ ಸಂಸ್ಥೆಯ ಈ ಜಿಲ್ಲೆಯ ಎಸ್ ಪಿ ಆದಂತಹ ಪಾಂಕೋಲಿ ಜಾನ್ ಅವರೇ, ನಮ್ಮ ಎ ಸಿ ಕೋಲಾರ ಜಿಲ್ಲೆಯ ಎ ಸಿ ಅವರೇ, ನನ್ನ ಲೋಕಾಯುಕ್ತ ಸಂಸ್ಥೆಯ ಎಲ್ಲ ಅಧಿಕಾರಿಗಳೇ, ವಿವಿಧ ಇಲಾಖೆಗಳ ಎಲ್ಲ ಅಧಿಕಾರಿಗಳೇ, ಈ ಮಾಲೂರು ತಾಲೂಕಿನ ನನ್ನ ತಂದೆ ತಾಯಂದಿರೇ, ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಎಲ್ಲ ಬಂಧು ಭಗಿನಿಯರೇ, ನಾವು ಎಲ್ಲ district public hearing, pending matters, ಆಮೇಲೆ ವಿಸಿಟ್ ವಿಸಿಟ್ ಮೂರು ದಿವಸ ಇಟ್ಕೊಂಡು ನನಗೆ ಕೊಟ್ಟಂತಹ ಹದಿನಾರು ಡಿಸ್ಟಿಕ್ಕನ್ನು ಮುಗಿಸಿ ಮತ್ತೆ ನನ್ನ ಜಿಲ್ಲೆಯಿಂದ ತಾಲೂಕು ತಾಲೂಕಿಗೂ ಪೆಂಡಿಂಗ್ ಮ್ಯಾಟರ್ಸು ಅವರಲ್ಲೇ ಮುಗಿಸ್ಬೇಕು ಅಂತೇಳಿ ಬಂದ ಮೇಲೆ ಇವಾಗ ಐದು ತಾಲೂಕು ಆಯಿತು. ಇದು ಲಾಸ್ಟ್ ತಾಲೂಕು, ಆಲೂರು ತಾಲೂಕು ಬಂದಿದ್ದೀನಿ. ನಾವು ಎಲ್ಲ ತಾಲೂಕು more than fifty percent pending matters ಮುಗೀತು. ಅದಕ್ಕೆ ನಮ್ಮ ಎಲ್ಲ ಅಧಿಕಾರಿಗಳು ಮತ್ತು ನಮ್ಮ ಸಾರ್ವಜನಿಕ ಬಂಧುಗಳು ಸಹಕರಿಸಿದ್ದಾರೆ. ಅವರಿಗೆ ಧನ್ಯವಾದ ಹೇಳ್ತಾ, ಸುಮಾರು ಎಪ್ಪತ್ತೊಂಬತ್ತು ವರ್ಷ ಸ್ವಾತಂತ್ರ್ಯ ಬಂದು ನಮಗೆ ಮೊನ್ನೆ ಮೊನ್ನೆ ತಾನೇ ಎಪ್ಪತ್ತೇಳು ಗಣರಾಜ್ಯೋತ್ಸವ ನಡೆಸಿದ್ದೀವಿ. ಬ್ರಿಟಿಷರು ನಮ್ಮನ್ನು ಆಳಿ ಶೋಷಣೆ ಮಾಡಿ ನಾವು ಬಾನಿಸಗಳ ಥರ, ಸ್ಲೇವರಿ ಥರ ಜೀವನ ಮಾಡಿ ಸುಮಾರು ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಳಿ ಅದಕ್ಕೆ ಬೇಸತ್ತು ನಮ್ಮ ಪೂರ್ವಿಕರು, ನಮ್ಮೆಲ್ಲರ ಪೂರ್ವಿಕರು ಹೋರಾಟ ಮಾಡಿ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ತಂದುಕೊಟ್ರು. ಎಲ್ಲ ಒಂದು ಕಡೆ ಸ್ವಾತಂತ್ರ್ಯ ಬಂದ ಮೇಲೆ ನಾವು ನೆಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವ ಅಂತ ಪ್ರಶ್ನಾರ್ಥಕವಾಗಿದೆ. ಬ್ರಿಟಿಷರು ನಮ್ಮನ್ನು ಆಳಿ ತುಳಿದು ಎಲ್ಲ ಭಾರತೀಯರಲ್ಲಿ ರಣೋತ್ಸವ ಅಂದರೆ ಯಾವುದೇ ಕಾರಣಕ್ಕೆ ಇವ್ರ ಜೊತೆ ನಾವು ಬದುಕಾಗಿಲ್ಲ, ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಪ್ರತಿಯೊಂದು ಮನೆಯಲ್ಲೂ ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ನಮ್ಮ ಪೂರ್ವಿಕರು ರಕ್ತ ತರ್ಪಣ ಮಾಡಿ ಸ್ವಾತಂತ್ರ್ಯ ಕೊಟ್ಟರು. ಎಪ್ಪತ್ತೊಂಬತ್ತು ವರ್ಷ ಆದರೂ ಆ ಸ್ವಾತಂತ್ರ್ಯ ಉಳಿಸಿದೀವ ಅಂದರೆ ನನ್ನ ಪ್ರಕಾರ ಇಲ್ಲ. ಬಡವನಿಗೆ ನ್ಯಾಯ ಸಿಗ್ತಾ ಇಲ್ಲ.